ನಂಗ್ ಸೇರಲ್ಲ, ನಂಗ್ ಊಟ ಆಗಲ್ಲ, ನಂಗ್ ಬೇಡ ಬೇಡ ಅಂತ ಸ್ಟಾಪ್ ಮಾಡ್ತಾ ಇದ್ರು. ಇವಾಗ ನಿಜವಾಗ್ಲೂ ಸರ್ ತುಂಬಾ ಖುಷಿ ಆಗುತ್ತೆ. ಆ ದೃಷ್ಟಿ ಆಗದೆ ಇರ್ಲಿ ಅವ್ರಿಗೆ. ಏನಿಲ್ಲ ಅಂದ್ರೂನು ಒಂದ್ ಮೂರ್ ನಾಲ್ಕ್ ದೋಸೆ ತಿಂತಾರೆ, ಆಮೇಲೆ ಎರಡ್ ರೊಟ್ಟಿ ತಿಂತಾರೆ. ನಂಗೆ ಹೆಂಗೆ thanks ಹೇಳ್ಬೇಕಂತ ಗೊತ್ತಿಲ್ಲ ಸರ್ ನಿಮಗೆ. ತುಂಬಾ thanks sir. Sir, ಒಂದ್ ಫೀಡ್ಬ್ಯಾಕ್ ಇತ್ತು ಸರ್.
ಹೇಳಿಮ್ಮ.
ನನ್ನ ತಾಯಿನ ನಾನೂನು ಬಂದಿದ್ದೆ, ನನ್ನ ತಾಯಿನೂ ಕರ್ಕೊಂಡ್ ಬಂದಿದ್ದೆ ನಾನು ನಿಮ್ಮ ಹತ್ರ. 3 ವಾರ ಕರ್ಕೊಂಡ್ ಬಂದಿದ್ದೀನಿ. ಅವ್ರು ಆಕ್ಚುಲಿ ಆಸ್ತಮಾ ಇದು ಪೇಷಂಟ್. ಈ ಕಫ ಕೆಮ್ಮು, ರಾತ್ರಿ ಎಲ್ಲ ಮಲ್ಗಕ್ ಆಗ್ತಾ ಇರ್ಲಿಲ್ಲ, ಆಮೇಲೆ ಊಟ ಮಾಡಕ್ ಆಗ್ತಾ ಇರ್ಲಿಲ್ಲ ಸರ್. ತುಂಬಾ ಅವ್ರಿಗೆ ತೊಂದ್ರೆ ಆಗಿದ್ದೇನಂದ್ರೆ ಊಟನೇ ಬಂದಾಗ ಹೋಗ್ಬಿಟ್ಟಿತ್ತು.
ವಯಸ್ಸು?
68 ವರ್ಷ ಸರ್. ಆಮೇಲೆ ಊಟಕ್ಕೆ ಬಂದ್ ನಿಮ್ ಹತ್ರ ಬಂದಾದ್ಮೇಲೆ ಒಂದ್ 10 ದಿನ ಆದ್ಮೇಲೆ ಸರ್, ಅವ್ರು ನಿಜವಾಗ್ಲೂ ಹೇಳ್ತೀನಿ, ಬರೀ ಒಂದ್ 3 ವರ್ಷದ ಮಗು, 3 ವರ್ಷನೂ ಊಟ ಮಾಡಲ್ಲ ಸರ್. ಅಷ್ಟು ಒಂದ್ 3 ತುತ್ತು 4 ತುತ್ತು ತಿಂತಿದ್ರು ಅಷ್ಟೇನೆ. ನಂಗ್ ಸೇರಲ್ಲ, ನಂಗ್ ಊಟ ಆಗಲ್ಲ, ನಂಗ್ ಬೇಡ ಬೇಡ ಅಂತ ಸ್ಟಾಪ್ ಮಾಡ್ತಾ ಇದ್ರು. ಇವಾಗ ನಿಜವಾಗ್ಲೂ ಸರ್ ತುಂಬಾ ಖುಷಿ ಆಗುತ್ತೆ. ಆ ದೃಷ್ಟಿ ಆಗದೆ ಇರ್ಲಿ ಅವ್ರಿಗೆ. ಏನಿಲ್ಲ ಅಂದ್ರೂನು ಒಂದ್ ಮೂರ್ ನಾಲ್ಕ್ ದೋಸೆ ತಿಂತಾರೆ, ಆಮೇಲೆ ಎರಡ್ ರೊಟ್ಟಿ ತಿಂತಾರೆ, ಆಮೇಲೆ ಚೆನ್ನಾಗ್ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ ಸರ್. ನಿಜವಾಗ್ಲೂ ಖುಷಿ ಆಗತ್ತೆ. ನಂಗೆ ಹೆಂಗೆ thanks ಹೇಳ್ಬೇಕಂತ ಗೊತ್ತಿಲ್ಲ ಸರ್ ನಿಮಗೆ. ತುಂಬಾ thanks sir.
Thank you very much. Okay.